ಬೆಳಗ್ಗೆ ಅಷ್ಟೇ ಚಂದ ಮಾಡಿ ಸ್ನಾನ ಮಾಡಿಸಿದ್ದೆ. ಇಲ್ಲಿ ನೋಡಿ, ಮತ್ತೇನೋ ಮಣ್ಣು ತಾಕ್ಸ್ಕೊ ಬಂದಿದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಷ್ಟು ಕ್ಲೀನಾಗಿದ್ದ, ವೈಟು, ಒಳ್ಳೆ ಇದ್ರ ಥರ, ಹಾಲು ಥರ. ಬಟ್ ಇವಾಗ ನೋಡಿ ಇಲ್ಲಿ ಹೆಂಗಾಗಿದ್ದಾನೆ. Jake, sit, sit, sit down, sit. ಕೂತ್ಕೋ Jake, sit, sit. Jake, sit, sit down. Yes, very good, very good. So first ನನ್ನ ಪ್ಲ್ಯಾನ್ ಏನಂದರೆ, ಇವಾಗ ಜೇಕಿಗೆ ಕರ್ಕೊಂಡು ಒಂದು ವಾಕ್ ಹೋಗ್ತೀನಿ. ಮುಂಚೆ ಯಾವಾಗಲೂ ಹೋಗ್ತಿದ್ದೆ ಸಂಜೆ, ತುಂಬ ದಿನ ಆಯಿತು ಕರ್ಕೊಂಡು ಹೋಗಲಿಲ್ಲ ಅವನ್ನ. ಸೊ ಅದರ ನಂತರ ಕುಮಟಾದಲ್ಲಿ ಕೆಲವೊಂದು ಹಾಟ್ ಸ್ಪಾಟ್ಸ್ಗಳಿಗೆ ಹೋಗೋಣ ಅಂತ ಇದ್ದೀನಿ. So be with me. First plan is to go for a walk. ಇಲ್ಲೊಂದು ಮನೆ ಇದೆ, ಇವ್ರ ಮನೆ ತೋಟ ಅಂದರೆ ನನಗೆ ತುಂಬ ಇಷ್ಟ. ಇಲ್ಲೊಂದು ಕೊಟ್ಟಿಗೆ ಇದೆ ನೋಡಿ. ಇಲ್ಲಿ ಮೊದಲೆಲ್ಲ ದನ ಸಾಕ್ತಾಯಿದ್ರು ಅವರು. ನಾನು ಚಿಕ್ಕವನಿರುವಾಗ ನಾನು ನೋಡ್ತಾ ಇದ್ದೆ. ಎಷ್ಟು ಚಂದ ಇದೆ ಅಲ್ವಾ? ಇಲ್ಲಿ ನೋಡಿ, ಇಲ್ಲೊಂದು ಮನೆ ಇದೆ. ಇದ್ರ ಹೆಸರು ಏನೋ ಸುಬ್ಬ ಅಂತ. ಒಂದು ಟೈಮ್ನಲ್ಲಿ ತುಂಬ ಜನ ಇದ್ದ ಮನೆ ಇಲ್ಲಿ. ಅಲ್ಲಿ ಕಾಣ್ತಾ ಇರ್ಬೋದಲ್ವ ನಿಮಗೆ? ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಮನೆ ಇದೆ ಅಲ್ಲ, ಅದೇ. ಇವತ್ತು ನೋಡಿದ್ರೆ ಯಾರೂ ಇಲ್ಲ, ಹೇಗಾಗಿದೆ ನೋಡಿ ಫುಲ್ಲು. ಸೊ ಇವಾಗ ನಾನು ಎಲ್ಲಿ ಬಂದಿದ್ದೀನಿ ಅಂದರೆ, ನಮ್ಮ ಮನೆ ಹತ್ರ ತುಂಬ ಹತ್ತಿರ ರೈಲ್ವೆ ಸ್ಟೇಷನ್ನು. ಸೊ ಅಲ್ಲಿ ಒಳಗಡೆಯಿಂದ ಒಂದು ರೋಡ್ ಹೋಗುತ್ತೆ. ಅಲ್ಲಿ ಫ್ರೀಕ್ವೆಂಟ್ಲಿ ವಾಕಿಂಗಿಗೆ ಬರ್ತಾ ಇದ್ದೆ ಮುಂಚೆ ಯಾವಾಗಲೂ, ಇವಾಗಲೂ ಬರ್ತೀನಿ, ತುಂಬ ಕಡಿಮೆ. ನೋಡಿ ಇಲ್ಲಿ ದನಗಳೆಲ್ಲ ಹೆಂಗೆ ಮೇಯ್ತಾ ಇವೆ. ಸಿಟಿಯಲ್ಲೆಲ್ಲ ಈ ವ್ಯೂ ಸಿಗತ್ತೆ ನಿಮಗೆ. ಅಲ್ಲೆಲ್ಲೆಲ್ಲೆಲ್ಲ ಇಲ್ಲಿ ನೋಡಿ, ಒಂದು ಪುಟ್ಟ ಕರು ಹೇಗೆ ನಿಂತಿದೆ. ಮನುಷ್ಯರಿಗೆ ಮಾತ್ರ ಇಂಗ್ಲೀಷ್ ಬರುತ್ತೆ ಅಂದ್ಕೊಂಡ್ರ? ಇವಾಗ ನಮ್ಮ ಜೇಕಿಗೆ ಇಂಗ್ಲೀಷು ಬರುತ್ತೆ, ಕನ್ನಡನೂ ಬರುತ್ತೆ. ಕಾಣಿಸ್ತೀನಿ ನೋಡಿ. Jake, Jake, sit, sit. Jake, sit. ಹಾಂ, ವೆರಿ ಗುಡ್. ನೋಡಿದ್ರಾ? <laughs> ಗುಡ್ ಬಾಯ್ ಅವನು, ಗುಡ್ ಬಾಯ್. 7 ಗಂಟೆ ಆಗ್ಲಿಕ್ಕೆ ಬಂತು. ಹೆಚ್ಚೊತ್ತು ಕತ್ಲೆ ಆದಮೇಲೆ ಡಾಗ್ನ ವಾಕಿಂಗ್ ಕರ್ಕೊಂಡು ಹೋಗೋದು ಅಷ್ಟು ಸೇಫ್ ಅಲ್ಲ. ಸೊ ಬೇರೆ ನಾಯಿಗಳೇನು ಮಾಡ್ತವೆ ಅಂದರೆ ಇದಕ್ಕೆಲ್ಲ ಕಚ್ಚಕ್ಕೆ ಬಂದುಬಿಡ್ತವೆ.
ಹೀಗೆ ಈಚೆ ಕಡೆ ಕಿಚನಿಗೆ ಬಂದೆ, ನೋಡಿದ್ರೆ ಇಲ್ಲಿ ಕೊಟ್ಟೆ ಇಡ್ಲಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಕಾಣ್ತದೆ ಅದು. ನಮ್ಮ ಉತ್ತರ ಕನ್ನಡ ಕಡೆ ಸಿಕ್ಕಾಪಟ್ಟೆ ಫೇಮಸ್ಸು. ಈ ಥರ ಫಿಲ್ ಮಾಡಿ ಹೀಟ್ ಮಾಡೋದು.
ಕುಮಟಾ ಹೆಗಡೆ ಕ್ರಾಸ್ ಹತ್ರ ಸಿಕ್ಕಾಪಟ್ಟೆ ಶಾಪ್ಸ್ ಆಗಿಬಿಟ್ಟಿದೆ, ಒಂದ್ರ ಮೇಲೆ ಒಂದು. ಮುಂಚೆ ಎಲ್ಲ ಇಷ್ಟೆಲ್ಲ ಇರಲಿಲ್ಲ. ಇವಾಗೆಲ್ಲ ನೋಡಿ ಎಗ್ ರೈಸು ಅದು ಇದು ಅಂತ ಫುಲ್ ರಶ್ಶು. ಇಲ್ಲಿ ನೋಡಿ, ಇದು ನನ್ನ one of the favourite smoked out barbecue. ಈ ಸಿಟಿ ಕಡೆಯಲ್ಲೆಲ್ಲ ಬಾರ್ಬೆಕ್ಯೂ ನೇಷನ್ ಎಲ್ಲ ಇರುತ್ತಲ್ವ, ಸೊ ಇಲ್ಲಿ ನಮ್ಮ ಕುಮಟಾದಲ್ಲಿ ಸ್ಮೋಕ್ಡ್ ಔಟ್ ಬಾರ್ಬೆಕ್ಯೂ. ಓಕೆ, ವೀಕೆಂಡಿಗೆ ಒಂದು ಸರಿ ಬರ್ತೀನಿ ಈಚೆ ಕಡೆ. ಇದು ನೋಡ್ರಿ, ನಮ್ಮೆಲ್ಲರದು ಫೇವ್ರೇಟು ಪಾನಿಪುರಿ, ಗೋಲ್ಗಪ್ಪ. ಒಂದಿನ ಬರಬೇಕು ಈಚೆ ಕಡೆ, ತುಂಬ ದಿನ ಆಯಿತು. ಈ ಅವತಾರ್ ಸಿಲ್ಕ್ಸು ಯಾವಾಗಲಿಂದ ಕುಮಟಾದಲ್ಲಿ ಸ್ಟಾರ್ಟ್ ಆಯ್ತು ನೋಡಿ, ಆವಾಗ ನಮ್ಮ ಕುಮಟಾ ಹೈವೇ ಚಂದನೇ ಚೇಂಜ್ ಆಗಿದೆ. ನ್ಯೂ ಇಯರ್ಗೋಸ್ಕರ ಮಂದಾರ ಲಾಡ್ಜ್ನವರು ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಸೂಪರ್. ಫಿಲ್ಮು ಥಿಯೇಟ್ರಿಂದ ಹೋಗಾಯಿತು, ಇನ್ನು ಪೋಸ್ಟರ್ ಹೀಗೆ ಇದೆ. ಸೊ ತುಂಬ ಜನರಿಗೆ ಗೊತ್ತಿಲ್ಲ, ಕುಮಟಾದಲ್ಲೂ ಟ್ರೆಂಡ್ಸ್ ಆಗಿದೆ. ಓಕೆ, ಮೊದಲು ಅಂಕೋಲದಲ್ಲಿ ಮಾತ್ರ ಇತ್ತು. So you can see Trends.
ಈ ಎಗ್ ರೈಸಲ್ಲಿ ಏನು ಮ್ಯಾಜಿಕ್ ಇದೆಯೋ ಗೊತ್ತಿಲ್ಲ, ಇಲ್ಲಿ ಮಾತ್ರ ಜನ ಯಾವಾಗಲೂ ಕಡಿಮೆ ಆಗಲ್ಲ. ಇಲ್ಲಿ ನೋಡಿ, the hub cafe ಅಂತ ಹೊಸದಾಗಿ ಓಪನ್ ಆಗಿದೆ ಕುಮಟಾದಲ್ಲಿ. ನೀವೇನಾದರೂ ಇಲ್ಲಿ ಬಂದಿದ್ದರೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಕಮೆಂಟಲ್ಲಿ ಹೇಳಿ. ಅರಮನೆ ದೊನ್ನೆ ಬಿರಿಯಾನಿ ಟೇಸ್ಟ್ ಮಾಡಿದ್ದೀರಾ ಅನ್ಕೋತೀನಿ.